ಕರಡಿ ಆನೆ ರಿಲೀಸ್ ಡೇಟ್ ನಲ್ಲಿ ಸ್ವಲ್ಪ ಬದಲಾವಣೆಯಾಗಲಿದೆ. ಯಾಕೆಂದ್ರೆ ಈಗ ಮಳೆ ಬೇರೆ ಜಾಸ್ತಿ ಇದೆ. ಮಳೆ ಅಕಸ್ಮಾತ್ ಕಡಿಮೆ ಆಗಿದ್ರೆ ಮುಂದಿನ ವಾರದಲ್ಲಿ ಒಂದು ಕರಡಿ ಆನೆನ ರಿಲೀಸ್ ಮಾಡ್ತಾ ಇದ್ರು. ಕರಡಿ ಈಗ ಸದ್ಯಕ್ಕೆ ಬಬ್ರುವಾನಾಗಿ ಬದಲಾಗಿದ್ದಾನೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಮಳೆ ಕಡಿಮೆ ಆಗ್ಬೇಕು, ಕಡಿಮೆ ಆದ ತಕ್ಷಣವೇ ಒಂದು ಆ ಬಬ್ರುವಾನನ್ನ ರಿಲೀಸ್ ಮಾಡಲಾಗುತ್ತೆ. ಅಂದ್ರೆ ಕ್ರಾಲಿಂದ ಆಚೆ ತೆಗೆದು ಒಂದು ಮರಕ್ಕೆ ಕಟ್ಟಿ ಹಾಕ್ತಾರೆ. ಇನ್ನ ಪ್ರದರ್ಶನಕ್ಕಂತೂ ಇಡೋದಿಲ್ಲ ಸದ್ಯಕ್ಕಂತೂ. ಒಂದು ಅಲ್ಲೊಂದು ಕಂಪ್ಲೀಟ್ ಆಗಿ ಒಂದು ಫೆನ್ಸ್ ಇದೆಯಲ್ಲ, ಕರೆಂಟ್ ಫೆನ್ಸ್ ಇದೆಯಲ್ಲ, ಅದ್ರ ಹೊರಗಡೆ ಅಂತೂ ಕರ್ಕೊಂಡ್ ಬರಲ್ಲ. ಅಲ್ಲಿ ಒಂದು ವಾರಗಳ ಕಾಲ ಹೊರಗಡೆ ಅಂದ್ರೆ ಕ್ರಾಲ್ ನಿಂದ ಹೊರಗಡೆ ಕಟ್ಟಿ ಹಾಕ್ತಾರೆ. ಆ, ಬೇರೆ ಬೇರೆ ಆನೆಗಳನ್ನ ತಗೊಬರ್ತಾರೆ. ಸೊ ಎಲ್ಲ ಒಂದು ಸ್ವಲ್ಪ ಹೊರಗಡೆ ಅಡ್ಜಸ್ಟ್ ಆಗ್ಬೇಕಲ್ಲ. ಮೂರು ತಿಂಗಳ ಬಳಿಕ ಹೊರಗಡೆ ಜಾಗನ ನೋಡ್ತಿರೋದು ಬಬ್ರುವಾನ. ಸ್ವಲ್ಪ ಕಾಲಾವಕಾಶಗಳು ಬೇಕು, ಅಲ್ಲಿ ಸ್ವಲ್ಪ ಟೈಮ್ ಅನ್ನ ತಗೋತಾರೆ. ಮಳೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದ್ರೆ ಎಷ್ಟೊತ್ತಿಗಾಗ್ಲೇ ಬಬ್ರುವಾನ ಆಚೆ ಬಂದಿರೋನು. ಮಳೆ ಇನ್ನ ಇರುವಂತಹ ಕಾರಣ ಇನ್ನ ಸ್ವಲ್ಪ ಡೇಟ್ ಅನ್ನು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಹುಶಃ ಆಲ್ಮೋಸ್ಟ್ ಒಂದು ಜುಲೈ ತಿಂಗಳ ಕೊನೆಯಲ್ಲಿ ಆಚೆ ಕಡೆ ಬರುವಂತ ಸಾಧ್ಯತೆ ಇದೆ ಬಬ್ರುವಾನ. ಆಚೆ ಕಡೆ ಬರುವಂತ ಟೈಮ್ ನಲ್ಲಿ ತುಂಬಾ ಜನ ಕೂಡ ನೋಡ್ಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ತುಂಬಾನೇ ನಿರೀಕ್ಷೆ ಇರುವಂತಾನೆ ಬಬ್ರುವಾನ. ಸೀಗೆ ಕೂಡ ತುಂಬಾನೇ ಚೆನ್ನಾಗಿದೆ. ಆ ಒಂದು ಆನೆನೂ ಕೂಡ ಕರೆ ತರಲಾಗುತ್ತೆ. ಸೀಗೆ ಆನೆನ ಬಹುಶಃ ಆಗಸ್ಟ್ ಮೊದಲ ವಾರದಲ್ಲಿ ಆ, ಆಚೆ ತರುವಂತ ಸಾಧ್ಯತೆ ಇದೆ. ಕಾದು ನೋಡ್ಬೇಕು ಯಾವ ರೀತಿ ಎರಡು ಆನೆಗಳು ರೆಸ್ಪಾನ್ಸ್ ಮಾಡುತ್ತೆ ಹೊರಗಡೆ ಬಂದ ಮೇಲೆ ಅಂತ. ನಿಮ್ಗೇನ್ ಅನ್ಸುತ್ತೆ? ನಿಮ್ಗೂ ಕೂಡ ಆ, ಕರಡಿ ಮತ್ತೆ ಸೀಗೆ ಆ, ಎರಡು ಆನೆನು ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಬಬ್ರುವಾನನ್ನ ನೋಡ್ಬೇಕು ಅಂತ. ಮೂರು ತಿಂಗಳಾಯ್ತು ಅಂತ ಒಂದು ದೊಡ್ಡ ಬಲಶಾಲಿಯಾಗಿದ್ದಂತ ಆನೆ ಈಗ ಒಂದು ಕ್ರಾಲ್ ಒಳಗಡೆ ಟ್ರೈನಿಂಗ್ ಅನ್ನ ಕೂಡ ತಗೋತಾ ಇದ್ದಾನೆ. ಆದಷ್ಟು ಬೇಗ ರಿಲೀಸ್ ಕೂಡ ಆಗ್ತಾನೆ, ಒಂದು ತಿಂಗಳ ಕೊನೆಯಲ್ಲಿ ಬರಲಿದ್ದಾನೆ. ಅಕಸ್ಮಾತ್ ಏನಾದ್ರೂ ಈಗ ಮಳೆ ಕಡಿಮೆ ಆಗ್ಬಿಟ್ಟಿದ್ರೆ ಈ ವಾರ ಅಥವಾ ಖಂಡಿತವಾಗಿಯೂ ಕೂಡ ಒಂದು ಆನೆ ರಿಲೀಸ್ ಆಗ್ಬಿಡೋದು. ಆದ್ರೆ ಮಳೆ ಇರುವಂತ ಕಾರಣ ಎಕ್ಸ್ಟೆಂಡ್ ಮಾಡ್ಬಿಟ್ಟಿದ್ದಾರೆ. ಎರಡು ಎರಡು ಕಾಲ್ ತಿಂಗಳಿಗೆನೆ ತೆಗೆದ್ಬಿಡುವ ಪ್ಲಾನ್ ಅಲ್ಲಿ ಇದ್ರು ಕಂಪ್ಲೀಟ್ ಸಿಬ್ಬಂದಿ ವರ್ಗದವ್ರು. ಯಾಕೆಂದ್ರೆ ಟ್ರೈನಿಂಗ್ ಮುಗ್ದಾಗಿದೆ ಅದಕ್ಕೋಸ್ಕರ. ಆದ್ರೆ ಮಳೆ ಇರುವಂತ ಕಾರಣ ಎಕ್ಸ್ಟೆಂಡ್ ಮಾಡಿದ್ದಾರೆ. ಒಂದು ಮೂರು ತಿಂಗಳ ಬಳಿಕವೇ ಆನೆನೂ ಕೂಡ ಆಚೆ ತೆಗಿತಾರೆ.